ಎಲ್ಲರಿಗೂ ನಮಸ್ಕಾರ. ಈಗ ನಾನು ದಾವಣಗೆರೆಯ ಅರುಣ ಟಾಕೀಸ್ ಹತ್ರ ಇರೋ ಪೊಲೀಸ್ ಕ್ವಾರ್ಟರ್ಸ್ ಹತ್ರ ಬಂದಿದ್ದೀನಿ ನಾನು. ಇಲ್ಲೂ ಸಹ ಗಣಪತಿ ಇಟ್ಟಿದ್ದಾರೆ. ಸೊ ನನಗೆ ಒಬ್ಬರು ಮೆಸೇಜ್ ಹಾಕಿದರು, ಇಲ್ಲಿ ಬಂದು ವಿಡಿಯೋ ಮಾಡಿ ನಮ್ಮ ಗಣಪತಿದು ಅಂತ. ಈಗ ಒಳಗಡೆ ಇದ್ದೀನಿ ನಾನು, ಪೊಲೀಸ್ ಕ್ವಾರ್ಟರ್ಸ್ ಒಳಗೆ ಎಂಟ್ರಿ ಆಗಿದ್ದೀನಿ.
ಗಣಪತಿ ಇಟ್ಟಿರೋದು police quarters near Aruna talkies ಹತ್ರ. ಆ, ವಿನಾಯಕ ಗೆಳೆಯರ ಬಳಗ ಅಂತ ನಮ್ಮ ಗ್ರೂಪ್ ಹೆಸರು. ಇಲ್ಲಿ ಇಡಕ್ಕೆ ಸ್ಟಾರ್ಟ್ ಮಾಡಿ ಹದಿನಾಲ್ಕು ವರ್ಷ ಆಯಿತು. ಗಣಪತಿ ಬಂದು ಕೋಲ್ಕತ್ತಾ ಶೈಲಿ ಗಣಪ, ಹದಿಮೂರು ಹದಿನಾಲ್ಕು ಅಡಿ ಇದೆ. ಕ್ವಾರ್ಟರ್ಸಲ್ಲಿ ಹುಡುಗರೆಲ್ಲ ಮೊದಲಿಂದನೂ ಒಳ್ಳೆ ಚೆನ್ನಾಗಿ ಮಾಡ್ಕೊಂಬಂದೀವಿ. ಮೊದಲು ಹಳೆ ಕ್ವಾರ್ಟರ್ಸ್ ಆ ಕಡೆ ಸೈಡ್ ಇಡ್ತಿದ್ವಿ. ಈಗ ಅಪಾರ್ಟ್ಮೆಂಟ್ ಆದಾಗಿಂದ ಎಲ್ಲರೂ ಒಟ್ಟಿಗೆ ಹುಡುಗರು ಸೇರಿ ಒಂದೇ ಕಡೆ ಜೋರ ಮಾಡೋಣ ಅಂತೇಳಿ ಇಲ್ಲಿ ಮಾಡ್ತಿದ್ದೀವಿ. ಮುಂದೆ ಆ, ಮಧ್ಯೆ ನಾವು ಈವೆಂಟ್ಗಳೆಲ್ಲ ಮಾಡ್ತೀವಿ. ಆ, ಲ- ರಂಗೋಲಿ ಸ್ಪರ್ಧೆ, ಡ್ರಾಯಿಂಗ್ ಕಾಂಪಿಟೇಷನ್ ಆಗಲಿ, ಎಲ್ಲರೂ ಕ್ವಾರ್ಟರ್ಸಿಂದ ಒಳ್ಳೆ ಸಪೋರ್ಟ್ ಕೊಡ್ತಿದ್ದಾರೆ. ಆ, ಅನ್ನ ಸಂತರ್ಪಣೆ ಬಂದು ಮೊನ್ನೆ ಗುರುವಾರ ಆಯಿತು. ಇವತ್ತು ಆ್ಯಕ್ಚುಲಿ ಏನು ಪ್ರೋಗ್ರಾಮ್ ಮಾಡೋಣ ಅನ್ಕಂದ್ವಿ, ಬಟ್ ಆಗಲಿಲ್ಲ. ಹಂಗಾಗಿ ವಿಸರ್ಜನೆ ಬಂದು ಆ, ಸೋಮವಾರಕ್ಕೆ ಮಾಡಿದ್ದೀವಿ. ಡಿ ಜೆನ ಸಸ್ಪೆನ್ಸಾಗಿ ಆರ್ಡ್ರ್ ಮಾಡೀವಿ, ಯಾವುದಂತ ಇವಾಗೆ ಹೇಳಲ್ಲ.
ಎಷ್ಟನೇ ವರ್ಷದ ನೀವು ಗಣಪತಿ ಇಟ್ಟು?
ಇದು ಗಣಪತಿ ಬಂದು ಹದಿಮೂರನೇ ವರ್ಷದ್ದು. ಮೊದಲೇ ನಾವು ಇಡಕ್ಕೆ ಸ್ಟಾರ್ಟ್ ಮಾಡಿ ಎಂಟು ಎಂಟನೇ ಕ್ಲಾಸಿಂದ, ಇಲ್ಲಿಂದ ಎಂಟನೇ ಕ್ಲಾಸ್ ಆರನೇ ಕ್ಲಾಸಿಂದ ಇಡಕ್ಕೆ ಸ್ಟಾರ್ಟ್ ಮಾಡಿದ್ದು. ಮೊದಲು ಕ್ವಾರ್ಟರ್ಸ್ ಜನಗಳು ಅಪಾರ್ಟ್ಮೆಂಟ್ ಇರಲಿಲ್ಲಲ್ಲ, ಹಂಗಾಗಿ ನಾವು ಆ ಕಡೆ ಇಡ್ತಿದ್ವಿ. ಅಪಾರ್ಟ್ಮೆಂಟ್ ಆಗಿ ಎಲ್ಲ ಒಂದೇ ಕಡೆ ಆದಾಗಿಂದ ನಾವು ಇಲ್ಲೇ ಸ್ಟಾರ್ಟ್ ಮಾಡಿ, ಇಲ್ಲಿ ಅಪಾರ್ಟ್ಮೆಂಟ್ ಆದ್ಮೇಲಿಂದ ಇಲ್ಲಿ ನಾಲ್ಕನೇ ವರ್ಷದ್ದು ಗಣಪತಿ. ಎಲ್ಲ ಟೋಟಲಾಗಿ ಹೇಳ್ಬೇಕಂದ್ರೆ ಹದಿಮೂರನೇ ವರ್ಷದ ಗಣಪತಿ ಇದೆ.
ಗಣಪತಿ ಎಷ್ಟು ಅಡಿ ಇದೆ?
ಗಣಪತಿ ಹದಿಮೂರು ಅಡಿ ಇದೆ. ಗಣಪತಿ ಮಾಡಿಸಿದ್ದು ನರಹರಿ ಶೆಟ್ ಹತ್ರ ಮಾಡಿಸಿದ್ದು, ಕೋಲ್ಕತ್ತಾ ಶೈಲಿ ಗಣಪ. ಗಣಪತಿ ಕಾಸ್ಟ್ ಬಂದು ಅರವತ್ತು ಸಾವಿರ ಆಯಿತು. ಎಲ್ಲ ಡೆಕೋರೇಷನ್ಸು, ಗಣಪತಿದು ಕಿರೀಟ ಎಲ್ಲ ಸೇರಿಸಿ ಅರವತ್ತು ಸಾವಿರ ಕಾಸ್ಟ್ ಇತ್ತು.
ಸಣ್ಣ ಮಕ್ಕಳಿಂದಾನೇ ಸ್ಟಾರ್ಟ್ ಮಾಡಾರ. ಮಕ್ಕಳೆಲ್ಲ ಸೇರಿ ಭಾರಿ ಖುಷಿಯಿಂದ ಮಾಡ್ತಿದ್ವಿ. ಆ ಕಡೆ ಸೈಡ್ ನಾವು ಕೆ ಒನ್ ಬ್ಲಾಕಲ್ಲಿ ಮಾಡ್ತಿದ್ವಿ. ನಾವು ಸಣ್ಣವರಿಂದ ಮಾಡೋದು ನೋಡಿ ನಾವೆಲ್ಲ ಊಟದೆಲ್ಲ ವ್ಯವಸ್ಥೆ ನಾವೇ ಮಾಡ್ತಿದ್ವಿ. ಭಾರಿ ಚೆನ್ನಾಗಿತ್ತು, ಖುಷಿ ಇತ್ತು. ಆಮೇಲೆ ಆ ಕಡೆಯಿಂದ ಆ ಕಡೆ ಸೈಡ್ ಹೋದ್ರ ಅಲ್ಲೂ ಚೆನ್ನಾಗಿ ಮಾಡ್ತಿದ್ವಿ. ಆಮೇಲೆ ಅಪಾರ್ಟ್ಮೆಂಟ್ ಆದ ತಕ್ಷಣ ಅಪಾರ್ಟ್ಮೆಂಟಲ್ಲಿ ಇಟ್ವಿ. ಆಗಲೇ ಅಪಾರ್ಟ್ಮೆಂಟ್ ಇಟ್ಟು ನಾಲ್ಕು ವರ್ಷ ಆಯಿತು. ಚೆನ್ನಾಗಿ ಮಾಡಿದ್ದಾರೆ. ಮಕ್ಕಳೆಲ್ಲ ಸೇರಿ ಮಾಡೋಕ್ಕೆ ನಮಗೆ ಭಾರಿ ಖುಷಿ ಆಗುತ್ತೆ. ಊಟದ್ದು, ರಂಗೋಲಿ ಸ್ಪರ್ಧೆ, ಇದು ಡ್ಯಾನ್ಸು ಎಲ್ಲ ಚೆನ್ನಾಗಿ ಮಾಡ್ತಾರೆ. ಅದಕ್ಕೆ ನಮಗೆ ಭಾರಿ ಖುಷಿ ಆಗುತ್ತೆ. ಮುಂದಿನ ವರ್ಷ ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ. ಈಗೆಲ್ಲ ದೊಡ್ಡವರಾಗಿದ್ದಾರೆ, ಎಲ್ಲರೂ ಅವ್ರವ್ರ ಇದಕ್ಕೆ ಹೋಗ್ತಾರೆ. ದೇವ್ರ ಗಣೇಶ ಮುಂದಿನ ವರ್ಷ ಒಳ್ಳೇದು ಮಾಡಲಿ ಅಂತ ಬೇಡ್ಕೊತೀನಿ ಅಷ್ಟೇ.
ಶ್ರೀ ಶ್ರೀ ವಿದ್ಯಾಗಣಪತಿ ಕಿ, ಶ್ರೀ ವಿದ್ಯಾಗಣಪತಿ ಕಿ.
Shri Shri Vidyaganapati ಕಿ, ಶ್ರೀ ಶ್ರೀ ವಿದ್ಯಾಗಣಪತಿ ಕಿ.
ನನ್ನ ಹೆಸರು ತನ್ವೀರ್ ಅಂತ. ನಾವಿಲ್ಲಿ ಎಲ್ಲ ಸೇರಿ ಹದಿಮೂರು ವರ್ಷದಿಂದ ಗಣಪತಿ ಕೂರಿಸ್ತಾ ಇದ್ವಿ ಪೊಲೀಸ್ ಕ್ವಾರ್ಟರ್ಸಲ್ಲಿ, ಅರ್ನೋಲ್ಡ್ ಟಾಕೀಸ್ ಪೊಲೀಸ್ ಕ್ವಾರ್ಟರ್ಸ್ ಹತ್ರ. ಹದಿಮೂರು ವರ್ಷ ಆದರೂ ಯಾವುದೇ ಒಂದು ಸಣ್ಣ ಸಮಸ್ಯೆನೂ ಇಲ್ದಂಗೆ ಎಲ್ಲ ಸೇರಿ ಮತ್ತು ಹಿಂದೂ ಮುಸ್ಲಿಂ ಯಾವುದೇ ಭೇದ ಭಾವ ಇಲ್ದಂಗೆ ನಾವೆಲ್ಲ ಸೇರಿ ಒಗ್ಗಟ್ಟಾಗಿ ಹಬ್ಬ ಮಾಡ್ತಾಯಿದ್ದೀವಿ. ಇದೇ ಇದೇ ರೀತಿ ಮುಂದೆನೂ ನಾವು ಮಾಡ್ಕೊಂಡು ಹೋಗ್ತೀವಿ. ಏನು ಪೊಲೀಸ್ ನಾವೇನು ಮಕ್ಕಳಿದ್ದೀವಿ, ನಾವು ಪೊಲೀಸ್ ಮಕ್ಕಳೆಲ್ಲ ಸೇರಿ ಒಂದು ಭೇದ ಭಾವ ಇಲ್ದಂಗೆ ಜೊತೆ ಸೇರಿ ಇಷ್ಟು ವರ್ಷದಿಂದ ಹಬ್ಬ ಮಾಡ್ಕೊಂಡು ಬಂದಿದ್ದೀವಿ. ಯಾವುದೇ ರೀತಿ ಒಂದು ಸಣ್ಣ ಸಣ್ಣದು ಗಲಾಟೆ, ನಮ್ಮ ಕ್ವಾರ್ಟರ್ಸಿಗೆ ಒಂದು ಕೆಟ್ಟ ಹೆಸರು ಬರೋ ಥರ ಕೆಲಸ ನಾವು ಯಾವತ್ತೂ ಇದುವರೆಗೂ ಮಾಡಿಲ್ಲ, ಮುಂದೆನೂ ಮಾಡೋದಿಲ್ಲ ಅಂತ ಹೇಳ್ತಾ ಇದ್ದೀನಿ. ಹದಿಮೂರನೇ ವರ್ಷದ ಗಣಪತಿ ನಾವು ಮಂಡೇನ ವಿಸರ್ಜನೆ ಮಾಡ್ಬೇಕಂತ ಅಂದ್ಕೊಂಡಿದ್ದೀವಿ. ವಿಡಿಯೋ ನೋಡ್ತಾರೆ ಎಲ್ಲ ದಾವಣಗೆರೆ ಜನ ಜನರು ಬಂದು ಸಪೋರ್ಟ್ ಮಾಡ್ಬೇಕಂತ ಕೇಳ್ಕೊತೀನಿ.
ಗಣಪತಿ ವಿಸರ್ಜನೆ ಬಂದು ಇಪ್ಪತ್ತ್ಮೂರು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರ ವಿಸರ್ಜನೆ ಮಾಡ್ತೀವಿ. ಎಲ್ಲ ದಾವಣಗೆರೆ ಜನತೆಗೆ ಬಂದು ಆ, ವಿಸರ್ಜನೆಗೆ ಭಾಗವಹಿಸಬೇಕು. ಅವತ್ತಿನ ದಿನ ಎಲ್ಲರೂ ಸಂಭ್ರಮದಿಂದ ವಿಸರ್ಜನೆ ಮಾಡ್ಕೊಳ ಮಾಡಿ ಮಾಡಿಕೊಡ್ಬೇಕು ಅಂತ ಅಂದ್ಕೊಂಡಿವಿ. ಎಲ್ಲರೂ ಬಂದು ಸಪೋರ್ಟ್ ಮಾಡಿರಿ.
Mister Rocky D V G YouTube channel ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
Mister Rocky D V G YouTube ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮ- ಈ ವಿಡಿಯೋನ ಎಲ್ಲರೂ ಲೈಕು, ಶೇರು, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ.